ಹಾಯ್ ಫ್ರೆಂಡ್ಸ್, ಈಗ ನೋಡ್ತಾ ಇರೋದು ಹಳ್ಳಿಕಾರ್ ಮಾಧ್ಯಮ ಯೂಟ್ಯೂಬ್ ಚಾನಲ್ದು. ಇದು ಅಗ್ನಿವಾಯು ಅಂತ ತುಂಬ ಫೇಮಸ್ ಆಗಿರುವಂಥ ಹೆಣ್ಣು ದನಗಳು. ಇದು ಬೇಬಿ ಬೆಟ್ಟ ದನಗಳ ಜಾತ್ರೆ ಅದು ವಿಡಿಯೋ. ಸೊ ಈಗ ಅದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತಾರೆ, ಈ ವರ್ಷ ಯಾವ ಜಾತ್ರೆಯಲ್ಲಿ ಪ್ರೈಸ್ ಆಯಿತು ಅಂತ. ಸೊ ವಿಡಿಯೋ ಕೊನೆವರೆಗೂ ನೋಡಿ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರು ಅಣ್ಣ?
ನಮಸ್ಕಾರ. ಪ್ರೀತು ಕಿರ್ಗಂದೂರು.
ಪ್ರೀತು ಕಿರ್ಗಂದವರು. ಅಣ್ಣ, ಇವು ಅಗ್ನಿವಾಯು ಅಂತ ಫೇಮಸ್ಸು
ಹಾಂ, ಐಗುಡಿ.
ಐನಗುಡಿ, ಅದಾದಮೇಲೆ
ಅದಾದಮೇಲೆ ಸುತ್ತೂರು.
ಸುತ್ತೂರು, ಅದಾದಮೇಲೆ
ಸುತ್ತೂರು ಆದಮೇಲೆ ಪುನಃ ಮಂಡ್ಯ ಸಾತೂರು.
ಮಂಡ್ಯ ಸಾತ್ನೂರು, ಆಮೇಲೆ ಬನ್ನೂರಿಗೆ ಹೋಗಿದ್ರ?
Bandur ಈಗ ಬನ್ನೂರು ಮುಗಿಸ್ಕೊಂಡು
ಬನ್ನೂರು ಈಗ ಅಂದರೆ ಎಲ್ಲ ಕಡೆ ಯಾವ ಪ್ಲೇಸ್ ಆಯಿತು?
ಎಲ್ಲ ಫಸ್ಟೇ.
ಎಲ್ಲ ಕಡೆನೂ ಫಸ್ಟೇ.
ಬನ್ನೂರಲ್ಲೇ ಚಾಂಪಿಯನು.
Bandur ಚಾಂಪಿಯನು
ಎಲ್ಲೆಲ್ಲಿ ಚಾಂಪಿಯನ್ ಮಾಡಿದ್ರೆ ಚಾಂಪಿಯನ್ನೇ. ಫಸ್ಟ್ ಕೊಂಡಿರ್ಕೊ ಫಸ್ಟೇ.
ಅಂದರೆ ಎಲ್ಲ ಕಡೆ ನೀವು ಬಿಡದೆ ಹೊಡ್ಕೊ ಬರ್ತಾವೆ
ಐದು ವರ್ಷ ಕಂಪಲ್ಸರಿಯಾಗಿ, ಐದು ವರ್ಷದಿಂದ ಕಂಪಲ್ಸರಿಯಾಗಿ ಹೊಡಿ.
ಚಾಂಪಿಯನ್ನು. ಇವು ಅಣ್ಣ ಸೇಲ್ ಮಾಡೋ ಐಡಿಯಾ ಏನಾರು ಇದೆಯಾ?
ಇಲ್ಲ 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 ಇಲ್ಲ, ಐದು ಗಂಟೆ ನಮ್ಮ ಜೊತೆಲೇ ಇರಲಿ.
ಸೇಲ್ ಏನು ಮಾಡಲ್ಲ, ಇರತ್ತಂಗೆ ನಿಮಗೇನು. ಅಂದರೆ ಏನು ಬೆಲೆ ಹೇಳ್ತಾಯಿದ್ದೀರಾ?
ಅಣ್ಣ ಎಂಟು ಲಕ್ಷ, ಎಂಟು ಲಕ್ಷ ಕೊಡಲ್ಲ, ನಾವೇ ಮಡಿದ್ವಿ ನಾವೇ ಮಡಿದ್ವಿ.
ಎಂಟು ಲಕ್ಷ ಹೇಳ್ತಾಯಿದ್ದೀರಾ. ಕೊಡಲ್ಲ.
ಎಂಟು ಲಕ್ಷ ಕೇಳಿದ್ರು ಕೊಡಲ್ಲ.
ಎಂಟು ಲಕ್ಷ ಕೊಟ್ಟರು ಕೂಡ ಕೊಡಲ್ಲ, ಕೇಳೋರಲ್ಲ. ಬಟ್ ಅಂದರೆ ಇವ್ರ ಮೇಲಿರೋ ಪ್ರೀತಿಗೆ ಕೊಡಲ್ಲ ಇವು ನಾವು
ಹಾಂ, ಇವರು ಮೇಗ್ನಕೊಪ್ಪು ಜೋಗಪ್ಪವ್ರು ಕೇಳಿದ್ರು ಎಂಟು ಲಕ್ಷಕ್ಕೆ.
ಎಂಟು ಲಕ್ಷಕ್ಕೆ. ಅಂದರೆ ಈಗ ಇವು ಕಡೆಗೆ ಬಂದು ಎಷ್ಟು ವರ್ಷ ಆಗಿರ್ಬೋದು?
ಕಡೆಗೆ ಬಂದು ಈಗ ಮೂರು ನಾಲ್ಕು ವರ್ಷ ಇದೆ.
ನಾಲ್ಕನೇ ವರ್ಷ. ಅಂದರೆ ಇನ್ನೂ ಎಷ್ಟು ವರ್ಷ ಕಾಂಪಿಟೇಷನ್ ಮಾಡ್ಬೋದು?
ಈಗ ಅರ್ಧ ಆಯ್ಸು ಇವಕ್ಕೆ, ಇನ್ನೂ ಅರ್ಧ ಆಯ್ಸು.
ಅರ್ಧ ಆಯಸ್ಸು. ಅಂದರೆ ಇನ್ನೂ ಒಂದು ಎಂಟು ವರ್ಷ ಮಾಡ್ಬೋದಾ?
ಈಗ ದನ ಕರುಗಳಿಗೆ ಇಪ್ಪತ್ತೈದು ಮೂವತ್ತು ಆಯ್ಸು ಕೊಟ್ಟವ್ರೆ.
ಇಪ್ಪತ್ತೈದು ಮೂವತ್ತು ವರ್ಷ,
ಈಗ ಅರ್ಧ ಆಗೈತೆ, ಹನ್ನೆರಡರಿಂದ ಹತ್ತು ಹನ್ನೆರಡು ವರ್ಷ.
ಹನ್ನೆರಡು ಹದಿಮೂರು ವರ್ಷ ಆಗೈತೆ. ಅಂದರೆ ಇನ್ನೂ ಒಂದು ಎಂಟು ವರ್ಷ ಆರಾಮಾಗಿ ಮಾಡ್ಬೋದು.
ಹಾಂ, ಏನು ಮಾಡೋದು, ಒಂದು ನೀಟಾಗಿ ನೋಡ್ಕೋಬೇಕು.
ಅಂದರೆ ಒಂದು ಮೀಡಿಯಮ್ ಆಗಿರಬೇಕು, ಅತಿ ದಪ್ಪ ಆಗದಿರಂಗೆ ನೋಡ್ಕೋಬೇಕು, ಆಮೇಲೆ ಹೆಲ್ತ್ ಚೆನ್ನಾಗಿ ನೋಡ್ಕೋಬೇಕು.
ಹಾಂ, ಒಂದು ಮೀಡಿಯಮ್ ಆಗಿ. ಹಾಂ, ಹಾಂ, ಹೆಲ್ತ್ ಮೇನ್ ಅದು ಆರೋಗ್ಯ ಕೊಡ್ಬೇಕು. ನಮ್ಗೆ ಆರೋಗ್ಯ ಇದ್ದಾದ್ರೂ ದನಗಳಿಗೆ ಕೊಡ್ಬೇಕು. ಈಗ ಮೂರು ದಿನ ಬಂದು ಇನ್ನೂ ನಾಲ್ಕು ದಿನ ಸೆಲೆಕ್ಷನ್ ಐತೆ. ಈಗಲೇ ಅರ್ಧ ದನಗಳು ಮೇಯ್ತಾ ಇಲ್ಲ. ತಿಂಡಿ
ಅಂದರೆ ಜಾಸ್ತಿ ಜಾತ್ರೆ ಮಾಡಿದಷ್ಟು ಸ್ವಲ್ಪ ಮೇಯಲ್ಲ,
ಇದಾಯ್ತವ. ಇಲ್ಲೆಲ್ಲ ಬಂದು ಎದೊಳಿಸ್ತಾ ಇರ್ತಾರೆ, ಫೋಟೋ ತಗೋತಾರೆ, ಅವು ಇವು ಇದು ಮಾಡ್ತಾ ಇರ್ತಾರಲ್ಲ, ಮೇಯಲ್ಲ.
ಹಾಗಾಗಿ ಸ್ವಲ್ಪ ಜಾತ್ರೆಗಳು ಅಲ್ಲಿ ಸ್ವಲ್ಪ ಓಕೆ ಹುಷಾರು ತಪ್ಪದೆಲ್ಲ ಆಗುತ್ತೆ.
ಹಾಂ, ಜಾತ್ರೆ ಹಿಂಸೆ. ಹಾಂ,
ಮೇವಣ ಏನೇನು ಕೊಡ್ತಾಯಿದ್ದೀರಿ ಈಗ? ಈಗೇನು ಮೇಂಟೈನ್ ಮಾಡ್ತಿದ್ದೀರಾ?
ಈಗ ರವೆ ಬೂಸ, ತಿಂಡಿ, ಡಿಲಕ್ಸು, ಕಾರ್ ಡಿಲಕ್ಸು, ಮೊಟ್ಟೆ, ಹಾಲು, ಇಲ್ಲೇ ಪಕ್ಕ.
ಕಾರ್ಡಿಲ್ ಬೆಣ್ಣೆ ಏನಾರು ಕೊಡ್ತಿದ್ದೀರಾ?
ಹಾಂ, ಬೆಣ್ಣೆ ತುಪ್ಪ ಎಲ್ಲ.
ಬೆಣ್ಣೆ ತುಪ್ಪ ಎಲ್ಲ ಕೊಡ್ತಾಯಿದ್ದೀರಾ? ಇದುವರೆಗೂ ಎಷ್ಟು ಪ್ರೈಸ್ ಮಾಡಿರ್ಬೋದು ಅಣ್ಣ? ಒಂದು ಐವತ್ತು ಅರವತ್ತು ಪ್ರೈಸ್ ಮಾಡೀತಾ?
ಹಾಂ, ಮಾಡಾಯ್ತಾ. ಈಗ ನಾವು ತಗೊಂಬಂದ ಹೋದ ವರ್ಷ, ಆಚೆ ವರ್ಷ, ಆಚೆ ವರ್ಷ ಒಂದು ಏಳೆಂಟು, ಎಲ್ಲ ನಾವು ನಮ್ಮ ತಗ ಬಂದ್ಮೇಲೆ ಒಂದು ಮೂವತ್ತಾಗವೆ.
ಏಳು ಎಂಟು, ಒಂದು ಮೂವತ್ತು
ಬೇರೆಯವರು ಮಾಡವ್ರೆ, ಅಲ್ಲೂ ಮಾಡವ್ರೆ.
ಅಲ್ಲೂ ಮಾಡೋರು. ಅಂದರೆ ಇವು ರೇಸಲ್ಲಿ ಕೂಡ ಅಗ್ನಿವಾಯು ಅಂದರೆ ತುಂಬ ಹೆಸರು.
ಅಗ್ನಿವಾಯು ರೇಸಲ್ಲೂ ಕಿಂಗೆ.
ರೇಸಲ್ಲೂ ಹೊಡೆದವೆ, ಈಗ ಕಾಂಪಿಟೇಷನ್ಲೂ ಶೋಕಿ ಎತ್ತಲ್ಲೂ ಹೊಡೆದವೆ.
ಮಳವಳ್ಳಿ ಲೋಕಣ್ಣವ್ರ ಹತ್ರ ಇದ್ದು ಅವಾಗಲೂ ಹೆಸರುವಾಸಿ.
ಅಂದರೆ ಒಟ್ಟಿನಲ್ಲಿ ಅಗ್ನಿವಾಯು ಅಂದರೆ ಕರ್ನಾಟಕ ಚಾಂಪಿಯನ್ಸ್ ಹೆಣ್ಣು ದನಗಳಲ್ಲಿ.
ಕರ್ನಾಟಕ ಚಾಂಪಿಯನ್. ಹೆಣ್ಣು.
ಹಾಗೆ ಅಣ್ಣ, ಇವು ಯಾರು ದನ ಇವು?
ಅವರು ನಮ್ಮ ಸತ್ಯಣ್ಣವರು ಅಲ್ಲಿ.
ನಿಮ್ಮ ಫ್ರೆಂಡ್ ಅವ್ರದ್ದು?
ಸತ್ಯಣ್ಣ, ಹೌದು. ಇಲ್ಲ ಇಲ್ಲ.
ನೋಡಿ ಸ್ನೇಹಿತರೆ, ಇವು ಕೂಡ ಹೆಣ್ಣು ದನಗಳು ಯಾವ ಸೈಜ್ ಇದಾವೆ ಅಂತ ನೋಡ್ಬೋದು. ಅಲ್ಲ ಅಣ್ಣ, ನಿಮ್ಮ ಹೆಸರು?
ರೇವಣ್ಣ ಅಂತ.
ರೇವಣ್ಣ. ಅಣ್ಣ, ಇವು ನಿಮ್ಮ ದನಗಳು ಏನು ಏಜ್ ಆಗವೆ?
ಏಜು ಒಂದು ಇಪ್ಪತ್ತು ವರ್ಷ.
ಎಷ್ಟು?
ಏಜು ಏಜು ಏಜ್ ಎಷ್ಟಪ್ಪ? ಎರಡು ವರ್ಷ.
ಕಡ್ಬಿದ್ದು ಎರಡು ವರ್ಷ.
ಹಾಂ ಹಾಂ, ಕಡೆಯಲ್ಲು.
ಅಂದರೆ ಈಗ ಕಡೆಯಲ್ಲೂ ಅದಾಗಿ ಎರಡು ವರ್ಷ ಆಗೈತೆ.
ಹಾಂ,
ಏನು ಬೆಲೆ ಆಗೋಣ ಇವು?
ಇವು ಮೂರುವರೆ.
ಮೂರುವರೆ ಲಕ್ಷ. ಅಂದರೆ ಇವು ಕಾಂಪಿಟೇಷನ್ಗೆ ಅಥವಾ ಕೆಲ್ಸಕ್ಕೂ?
ಕಾಂಪಿಟೇಷನ್ ಕೆಲಸ ಎರಡು ಎರಡು ಮಾಡಿ.
ಎರಡು ಮಾಡ್ತೀರಿ. ಎಲ್ಲೆಲ್ಲಿ ಮಾಡಿದಿರಿ ಅಣ್ಣ ಕಾಮ್ ಜಾತ್ರೆಗಳು?
ಇದು ಬಪ್ಪು ಕೆರೆ, ಇದು ಸಾತೂರು ಬೆಟ್ಟೆ, ಕಬ್ಬಾಳು, ನಮ್ಮ ಬನ್ನೂರು, ದೇವಿ.
ಸಾತ್ರದ ಬೆಟ್ಟ, ಆಮೇಲೆ ಕಬ್ಬಾಳು, ಬನ್ನೂರು ಮತ್ತು ಬೇಬಿ. ನೆಕ್ಸ್ಟ್ ಯಾವ್ದು ಮಾಡ್ತೀರಾ? ಸಿ ಹಳ್ಳಿ ಏನಾರು ಮಾಡ್ತೀರಾ?
ನೆಕ್ಸ್ಟ್ ಸಿಹಳಿ.
ಸಿ ಹಳ್ಳಿ ಮಾಡ್ತೀರಾ?
ಸಿಹಳಿ ಬಿಟ್ಟರೆ ಮಾಗಡಿ.
ಮಾಗಡಿ. ಅಂದರೆ ತುಂಬ ಚೆನ್ನಾಗವೆ.
ಹಾಂ,
ಅಂದರೆ ಇವು ಈಗ ಸೇಲಿಗೆ ಬಂದರೆ ಎಷ್ಟೇ ವ್ಯಾಪಾರ ಹೇಳ್ತೀರಾ?
ನಾವು ನಾಲ್ಕೂವರೆ ಹೇಳ್ತೀವಿ.
ನಾಲ್ಕೂವರೆ. ಅಂದರೆ ಯಾರಾದರೂ ಇಷ್ಟಪಟ್ಟು ಬಂದರೆ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿಕೊಡ್ತೀರಾ?
ಒಂದು ಹತ್ತು ಇಪ್ಪತ್ತು ಹೆಚ್ಚು ಕಮ್ಮಿ ಕೊಡ್ತೀವಿ.
ಏನು ಮೇವು ಕೊಡ್ತೀರಣ್ಣ ಇವಕ್ಕೆಲ್ಲ?
ಮಾಮೂಲಿ ಹಾಲು, ಮೊಟ್ಟೆ, ಗಂಜಿ.
ಮೇವಲ್ಲಿ
ಮೇವಲ್ಲಿ ಮಾಮೂಲಿ ಮಾತಾ ಕಡಿ ಮತ್ತು ನೆಲುಲು, ಜೋಳದ ಕಡ್ಡಿ, ನೆಲುಲು ನೆಲುಲು
ಜೋಳದ ಕಡ್ಡಿ. ಇವಕ್ಕೆಲ್ಲ ಏನು ಈಟು ಕೊಡ್ಸಲ್ಲ ಅಣ್ಣ ಇವಕ್ಕೆ?
ಏಟು ಕೊಡ್ಸಲ್ಲಪ್ಪ.
ಅಂದರೆ ಶೋಕಿಗಷ್ಟೇ,
ಸ್ವಚ್ಛ ಗೇಮಿ ಗೇಮಿಗೆ ಹಾಕೊಂಡು ಸ್ವಚ್ಛ ಮಾಡೋದು.
ಕೆಲಸ ಶೋಕಿ, ಅದು ಬಿಟ್ಟರೆ ಈಟಿಗೆಲ್ಲ ಕೊಡ್ಸಲ್ಲ.
ಹಾಂ, ಏಟು ಕೊಡ್ಸಲ್ಲ.
ಸರಿ ಅಣ್ಣ, ಆಯ್ತು.
ಬನ್ನೂರು ಬನ್ನೂರು
ಸರಿ, ಇವೇನು ಏಜಾಗವೆ?
ಆಮೇಲೆ ಸ್ವಲ್ಪ ಈಗ ಒಂದು ಹದಿನೆಂಟು ತಿಂಗಳು.
ಹದಿನೆಂಟು ತಿಂಗಳು ಅಂದರೆ ಇನ್ನೂ ಅಲ್ಲಾಗಿಲ್ವಾ?
ಇನ್ನೂ ಇಲ್ಲ ಆಗಿಲ್ಲ.
ಏನು ಬೆಲೆ ಆಗವೆ?
ಎರಡು ಕಾಲು.
ಎರಡು ಕಾಲು ಲಕ್ಷ.
ಹ್ಞೂ,
ಅಂದರೆ ಇವು ಕೂಡ ಕಾಂಪಿಟೇಷನ್ಗೆ
ಕಾಂಪಿಟೇಷನ್ ಗೇಮಿನೂ ಮಾಡ್ತೀವಿ, ಕಾಂಪಿಟೇಷನ್ ಮಾಡ್ತೀವಿ.
ಎರಡು ಮಾಡ್ತೀರಿ.
ಹಾಂ,
ಇವು ಎಲ್ಲಾರು ಕಾಂಪಿಟೇಷನ್ ಮಾಡಿದ್ದೀರಾ?
ಇವು ಮತ್ತು ಬನ್ನೂರ್ಲ ಅದು ಬನ್ನೂರು, ಕಬ್ಬಾಳು, ಇಲ್ಲಿ ಸಿಹಳಿ.
ಬನ್ನೂರಲ್ಲಿ. ಇಲ್ಲಿ ನೆಕ್ಸ್ಟು ಸಿ ಹಳ್ಳಿ ಬರ್ತವೆ. ಅಂದರೆ ಸಿ ಹಳ್ಳಿ ಎಲ್ಲ ಕಡೆಗೂ ಕಾಮ್ ಗ್ಯಾರಂಟಿ ಬರ್ತವೆ.
ಹಾಂ, ಕಾಂಪಿಟೇಷನ್.
ಇವಕ್ಕೆ ಏನು ಮೇವು ಕೊಡ್ತೀರಣ್ಣ?
ಸರ್ ಮಾಮೂಲಿ ನೆಲ್ಲುಲ್ಲು, ಹುಳ್ಳಿ ತಳ್ಳು, ಹಾಲು, ಮೊಟ್ಟೆ, ಗಂಜಿ, ಬೆಣ್ಣೆ ಮಾಮೂಲಿ.
ಸೇಮ್ ತಿಂಡಿ ಎಲ್ಲ. ಅಂದರೆ ಇವು ನೀವು ಕೂಟ ಮಾಡಿರೋದು ಅಥವಾ ತಂದಿರೋದು?
ನಾವು ಕೂಟ ಮಾಡೋದು ಸರ್.
ನೀವು ಕೂಟ ಮಾಡಿರೋದು.
ಯಾಕಪ್ಪ ಅವರ.
ಹಾಂ.
ತೊಂಬತ್ತೈದು ಕೊಟ್ಬಿಡು. ತೊಂಬತ್ತೈದಾ? ತೊಂಬತ್ತೈದಾ? ಹಾಂ, ಎಲ್ಲಿ ಬಿಡು.
ಹಾಯ್ ಫ್ರೆಂಡ್ಸ್, ನೋಡ್ಬೋದು ಇವು ದೊಡ್ಡ ಎತ್ತುಗಳು. ಎಲ್ಲಿ ಅಂದರೆ ಬೇಬಿ ಬೆಟ್ಟ ದನಗಳ ಜಾತ್ರೆದು. ಸೊ ನೋಡಿ ಯಾವ ಸೈಜ್ ಇದಾವೆ ಅಂತ. ಇವೆಲ್ಲ ಕೆಲಸದ ಎತ್ತುಗಳು, ಕೆಲಸ ಕೂಡ ಮಾಡಿದ್ದಾವೆ, ಹಾಗೆ ಶೋಕಿಗೂ ಮಾಡ್ತವೆ ಇವು. ಸೊ ನೋಡ್ಬೋದು ಬೇಬಿ ಬೆಟ್ಟ ದನಗಳ ಜಾತ್ರೆದು ಕಂಪ್ಲೀಟ್ ವೀಡಿಯೋಗಳೆಲ್ಲನೂ ಅಪ್ಲೋಡ್ ಮಾಡಿದ್ದೀನಿ. ಸೊ ಇನ್ನು ಸ್ವಲ್ಪ ಇದ್ದಾವೆ, ಅಪ್ಲೋಡ್ ಆಗ್ತಿದ್ದಾವೆ. ಸೊ ಡೈಲಿ ಒಂದೊಂದು ವೀಡಿಯೋ ಇರುತ್ತೆ. ಸೊ ಒಂದು ವೀಡಿಯೋಗಳನ್ನ ಬಿಡ್ದೇ ಎಲ್ಲ ವೀಡಿಯೋಗಳನ್ನೂ ನೋಡಿ. ನನ್ನ ಯೂಟ್ಯೂಬ್ ಚಾನಲ್ ಹಳ್ಳಿಕಾರ್ ಮಾಧ್ಯಮ ಅಂತ ಹೊಡೀರಿ, ಆ ಚಾನಲ್ ಎಲ್ಲ ವೀಡಿಯೋಗಳು ಕೂಡ ಸಿಗ್ತವೆ. ಸೊ ವೀಡಿಯೋ ಇಷ್ಟ ಆದರೆ ಹಾಗೆ ಒಂದು ಲೈಕ್ ಮಾಡಿ.